ಕುರುಬ್ರಳ್ಳಿ 70 ಅಂತ ಕೇಳ್ತಾ ಇದ್ರಲ್ಲ ನೋಡಿ, ಕುರುಬ್ರಳ್ಳಿ 70 ಕೊಂಡೆ ಹೋಗ್ತಾ ಇದ್ದೀನಿ. ಬಸವಣ್ಣನ ಹುಳ ಅಂತ ಹೇಳ್ತೀವಿ ನೋಡಿ, ಯಾವ ತರ ಇದೆ. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಆಲ್ಮೋಸ್ಟ್ ತುಂಬ ದಿನ ಆಗೋಯ್ತು ನಾನು ವಿಡಿಯೋ ಮಾಡಿ, ಒಂದು ವಾರ ಮೇಲೆ ಆಯಿತು. ಆಯುಧ ಪೂಜೆಗಿಂತ ಮುಂಚೆ ಮಾಡಿದ್ದು. ಆಯುಧ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಊರಿಗೆ ಹೋದೆ. ಊರಿಗೆ ಹೋಗಿ ಅಲ್ಲೊಂದು 2 ದಿನ ಇದ್ದು, ಅಲ್ಲಿಂದ ಪುನಃ ಬಂದು ಇಲ್ಲೊಂದು 2 ದಿನ ಪಿಕ್ಚರು ಕಾಂತಾರ ಅದು ಇದು ಅಂತ ಎಲ್ಲ ಎಂಜಾಯ್ ಮಾಡ್ಕೊಂಡು ಕೊನೆಗೆ ಫೈನಲಿ ಇವತ್ತು ಡ್ಯೂಟಿಗೆ ಇಳಿದಿದ್ದೀನಿ. ಯಾವತ್ತಪ್ಪ ಇವತ್ತು ಅಂತಂದರೆ ಡೇಟ್ ಬಂದು ಸಮಯ 10:28 ಆಗಿದೆ. ಡೇಟು ಅಕ್ಟೋಬರ್ 9ನೇ ತಾರೀಕು. ತುಂಬ ಲಾಂಗ್ ಟೈಮ್ ಆಯಿತು. ಸೊ ಇವಾಗ 10:25, 10:30 ಅಂದ್ಕೊಳ್ಳಿ. ಇಮಿಡಿಯೇಟಾಗಿ ರೆಡಿಯಾಗಿ ಆನ್ಲೈನ್ ಬಂದ ತಕ್ಷಣ ಒಂದು ಡ್ಯೂಟಿ ಬಂದಿದೆ. RR ನಗರಿಂದ ಕೆಂಗೇರಿ ಲೋಕಲ್ ಟ್ರಿಪ್ಪು. 320 ರೂಪಾಯಿ ಕೊಟ್ಟಿದ್ದಾನೆ. ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಡ್ಯೂಟಿಗಳು ತುಂಬ ಗ್ಯಾಪ್ ಆಯಿತು ಡ್ಯೂಟಿ ಮಾಡಿ, ಹಂಗಾಗಿ ನೋಡೋಣ ಬನ್ನಿ ಯಾವ ಥರ ಆಗುತ್ತೆ. RR ನಗರ ಒಳಗಡೆ ಬಂದರೆ ಈ ಜಯಣ್ಣ ಸರ್ಕಲ್ ಹತ್ರ ಸಿಗ್ನಲ್ ಹಾಕಿದ್ಮೇಲೆ ತುಂಬ ಜಾಮ್ ಆಗ್ತಾ ಇದೆ. ಮುಂಚೆ ಆರಾಮಾಗಿ ಗಾಡಿಗಳು ಪಾಸ್ ಆಗ್ತಾ ಇದ್ದವು, ಸಿಗ್ನಲ್ ಇರಲಿಲ್ಲ. ಸಿಗ್ನಲ್ ಹಾಕಿದ್ಮೇಲೆ ಜಾಸ್ತಿ ಆಗಿದೆ ನೋಡಿ, ಎಷ್ಟೊಂದು ಜಾಮ್ ಆಗಿದೆ. ಪಿಕಪ್ ಪಾಯಿಂಟ್ಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಯಾವುದೋ ಅಪಾರ್ಟ್ಮೆಂಟ್, ಏನು ಐಟಮ್ ಅಂತ ಗೊತ್ತಿಲ್ಲ. ಫುಲ್ ಡೌನ್ ನಿಲ್ಸಿದ್ದೀನಿ, ಯಾಕೆಂದರೆ ನಮ್ಮ ಗಾಡಿಗಳು ಗೊತ್ತಿರ್ಬೋದು, ಗೇರು ಸ್ಲಿಪ್ಪಾಗಿ ಮೂವ್ ಆಗ್ತಾ ಇರುತ್ತೆ. ಹಂಗಾಗಿ ಒಂದು ಕಲ್ಲು ಇಟ್ಟಿದ್ದೀನಿ ಟೈರ್ಗೆ. ಏನು ಐಟಮ್ ನೋಡೋಣ ಬನ್ನಿ. ಒಂದೇ ಒಂದು ಟೇಬಲ್ ಅನಿಸುತ್ತೆ, ರೆಡಿ ಇದ್ದಾರೆ, ಬಟ್ ಇನ್ನೊಬ್ರು ಬೇಕು ಎತ್ತಕ್ಕೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಟೇಬಲ್ ಹಾಕ್ಕೊಂಡು ಕೆಂಗೇರಿ ಡ್ರಾಪ್ ಮಾಡೋಣ. ಲೋಕಲ್ ಟ್ರಿಪ್ ಅಲ್ವಾ, ಸದ್ಯಕ್ಕೆ ಲೋಕಲ್ಲೇ ಮಾಡೋಣ ಅಂತೆ. ಲಾಂಗ್ ಹೋಯ್ತು ಅಂತಂದರೆ, ಲಾಂಗ್ ಅಂತಂದರೆ 3 ಗಂಟೆ 2 ಗಂಟೆ ಮೇಲೆ ಡ್ಯೂಟಿ ಸಿಕ್ಕಿದ್ರೆ ಲಾಂಗ್ ಹೋಗಿ ಆ ಕಡೆಯಿಂದ ಯಾವ್ದಾನ ಒಂದು ಹಾಕೊಂಡ್ಬರ್ಬೋದು. ಇವಾಗ ಬೇಗ ಬಂದಿದೆಯಲ್ಲ, 10:30 ಅಲ್ವಾ. ನೋಡಿ ಇಲ್ಲೊಂದು ಯಾವುದೋ ಒಂದು ಬಸವಣ್ಣನ ಹುಳ ಅಂತ ಹೇಳ್ತೀವಿ ನೋಡಿ, ಯಾವ ಥರ ಇದೆ. ಮೂವ್ ಆಗ್ತಾ ಇದೆ ನೋಡಿ, ಕಾಣಿಸಲ್ಲ ಅದು, ಸ್ಲೋ ಆಗಿ ಮೂವ್ ಆಗುತ್ತೆ. ಕಣ್ಣು ನೋಡಿ, ಇದು ಕಣ್ಣು ಕೊಂಬ್ ಥರ ಇದೆಯಲ್ಲ, ಅದೇ ಕಣ್ಣು ಇದಕ್ಕೆ. ಆದರೂ ಇಷ್ಟು ದೊಡ್ಡ ಸೈಜಿಂದ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ನೋಡಿ ಎಷ್ಟು ದಪ್ಪ ಇದೆ, ಸರಿಯಾಗೈತೆ. ಪಿಕಪ್ ಇಂದ ಡ್ರಾಪ್ಗೆ ಕರೆಕ್ಟಾಗಿ 5 ಕಿಲೋಮೀಟರ್ ಇದೆ. ಅಮೌಂಟ್ ಬಂದು 323. 323 ರೂಪಾಯಿ ಅಂತಂದರೆ ಅದರಲ್ಲಿ 20% ಡಮಾರ್ ಆಗುತ್ತೆ ಕಮಿಷನು. ಏನು ಪ್ಲಾನಿಂಗ್ ಇಲ್ಲ, ಇದೇ ಥರ ಮಾಡ್ಬೇಕು ಅದೇ ಥರ ಮಾಡ್ಬೇಕಂತ. ಬಟ್ ಸೆಲೆಕ್ಟೆಡ್ ಡ್ಯೂಟಿ ಮಾಡೋದಂತೂ ಖಂಡಿತ. ಯಾವ ಥರ ಆಗುತ್ತೆ ನೋಡೋಣ, ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಓಕೆನಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ರೆಗ್ಯುಲರ್ ಆಗಿ ಕಂಟೆಂಟ್ ಕೊಡ್ತಾ ಇರ್ತೀನಿ ಇನ್ನು ಮುಂದೆ. ಲೊಕೇಶನ್ ರೀಚ್ ಆಗಿದ್ದೀನಿ, ಎಂಟ್ರಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಸೆಕ್ಯೂರಿಟಿ ಹತ್ರ ಕಸ್ಟಮರ್ ಎಂಟ್ರಿ ಮಾಡ್ತಾ ಇದ್ದಾರೆ. ಯಾವುದು ಗರುಡಾದ್ರಿ ಅಂತ ಅಪಾರ್ಟ್ಮೆಂಟು.
ಇಳ್ಸೋಣ, ಇಳಿಸ್ಬಿಟ್ಟು ಇಲ್ಲಂತೂ ಡ್ಯೂಟಿ ಬೀಳೋದು ಡೌಟು. ಯಾಕೆಂದ್ರೆ ಕೆಂಗೇರಿಯಿಂದ ಫುಲ್ ಒಳಗಡೆ ಬಂದ್ಬಿಟ್ಟಿದ್ದೀನಿ. ಫುಲ್ ಡೆಡ್ ಎಂಡ್ ಇದೆ ನೋಡಿ, ಎಲ್ಲಿ ನೋಡಿದ್ರು ಫುಲ್ಲು ಕಾಡ್ ಥರ ಡೆಡ್ ಎಂಡು. ಇದೊಂದೇ ಅಪಾರ್ಟ್ಮೆಂಟ್ ಇರೋದು ಸದ್ಯಕ್ಕೆ. ಡ್ರಾಪ್ ಮಾಡಿ ಸೀದಾ ಮೈನ್ ರೋಡ್ ಕಡೆ ಆದಂಗೆ ಹೋಗೋಣ ಅಂತೆ ಸ್ನೇಹಿತರೆ. ಅಲ್ಲಿಂದ ಬಂದು ಸೀದಾ ಮೈನ್ ರೋಡಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಒಂದು 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡರ್ ಬಂದಿದೆ. ಪಿಕಪ್ ಪಾಯಿಂಟ್ 3.5 ಕಿಲೋಮೀಟರ್ ಕೊಟ್ಟಿದ್ದಾನೆ. ಕೆಂಗೇರಿ ಮೆಟ್ರೋ ಸ್ಟೇಷನ್ ಆದಮೇಲೆ ಲೆಫ್ಟ್ ಹೋಗ್ಬೇಕು. ಬೃಂದಾವನ ಲೇಔಟ್ ಅಂತ ಪಿಕಪ್ ಪಾಯಿಂಟ್ ಇರೋದು. ಫೋನ್ ಮಾಡಿ ಹೇಳಿದೀನಿ ಕಸ್ಟಮರ್ಗೆ, ಯಾಕೆ ಅಂತಂದ್ರೆ ಒಂದು 10 ನಿಮಿಷ ಅಂತಂದ್ರೆ ಫೋನ್ ಮಾಡಿ ಹೇಳ್ಬಿಡೋದು ಒಳ್ಳೇದು. ಹಂಗಾಗಿ ಸರಿ ಬನ್ನಿ ಅಂತ ಹೇಳಿದ್ದಾರೆ. ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಂತೆ. ಡ್ರಾಪ್ ಇಲ್ಲಪ್ಪ ಅಂತಂದ್ರೆ ಬನಶಂಕರಿ ಅಂತ ಕೊಟ್ಟಿದ್ದಾನೆ, ಬಟ್ ಯಾವ ಸ್ಟೇಜ್ ಅಂತ ಕೊಟ್ಟಿಲ್ಲ. ನೋಡೋಣ, ಪಿಕಪ್ ಮಾಡ್ಕೊಂಡು ಎಲ್ಲಿ ಬರುತ್ತೆ ಅಂತ ಆಮೇಲೆ ಇನ್ಫಾರ್ಮೇಶನ್ ಕೊಡ್ತೀನಂತೆ. ಬನ್ನಿ, ಇವಾಗ ಸೀದಾ ಪಿಕಪ್ ಪಾಯಿಂಟ್ ಹೋಗಿ ಆಮೇಲೆ ಸಿಗ್ತೀನಿ. 1 2 3 4 5 6 6 ಪೈಪ್ ಕೊಟ್ಟಿದ್ದಾರೆ. ಮತ್ತೆ ಇದು ಕಾಲರ್ ಒಂದು ಕೊಟ್ಟಿದ್ದಾರೆ, ಬೆಂಡ್ ಪೈಪು, ಒಂದು ಆಕ್ಷನ್ ಬ್ಲೇಡು. ಅಷ್ಟೇ ಲೋಡಿಂಗ್ ಆಯಿತು. ಬಿಲ್ಲು ಕೊಟ್ಟಿದ್ದಾರೆ. ಎಲ್ಲಿ ಬಿಲ್ಲು? ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಡ್ರಾಪ್ ಪಾಯಿಂಟ್ ಇರೋದು. ಬನ್ನಿ ಹೋಗೋಣ. ಡ್ರಾಪ್ ಬಂದು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಬರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೋ ಬರ್ಬೋದು. ತ್ಯಾಗರಾಜ ನಗರ ಇದೆಯಲ್ಲ, ಆ ಕಡೆ ತೋರಿಸ್ತಾ ಇದೆ. ಕರೆಕ್ಟಾಗಿ 15 ಕಿಲೋಮೀಟ್ರು 640 ರೂಪಾಯಿ ಕೊಟ್ಟಿದ್ದಾನೆ. ಅದರಲ್ಲಿ 130 ರೂಪಾಯಿ ಹೊಗೆ, 500 ರೂಪಾಯಿ ಬರುತ್ತೆ ಅನ್ಕೊಳ್ಳಿ. 15 ಕಿಲೋಮೀಟರ್ ಡ್ರಾಪು. ಅದೇ ಇವಾಗ ಡೀಸೆಲ್ ಬೇರೆ ಇಲ್ಲ, ಡೀಸೆಲ್ ಖಾಲಿಯಾಗಿದೆ. ಹೋಗ್ತಾ ಮುಂದೆ RV college ಆದ್ಮೇಲೆ ನಾಯರ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಡ್ರಾಪ್ ಮಾಡಬೇಕು. ಡೀಸೆಲ್ ಹಾಕ್ಸ್ಕೊಂಬೋಣ, ಡೀಸೆಲ್ ಖಾಲಿಯಾಗಿದೆ. ಡೆನ್ಸಿಟಿ 833, ರೇಟು 90 ರೂಪಾಯಿ 99 ಪೈಸಾ. ಇವಾಗ ನಾನು 350 ರೂಪಾಯಿಗೆ ಹಾಕ್ಸ್ಬೇಕು. ಬಾಣ ಬೇಗ. ಅನ್ಲೋಡ್ ಆಗಿದೆ, ಬಟ್ ಅಮೌಂಟ್ ಕೊಟ್ಟಿಲ್ಲ. ಅವ್ರ ರಿಸೀವರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇವರೆಲ್ಲ ವರ್ಕರ್ಸು ಸರ್, ಅವ್ರಿಗೆ ಫೋನ್ ಮಾಡಬೇಕು ಸರ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಪಿಕಪ್ ಪಾಯಿಂಟಲ್ಲಿ ಏನೂ ಹೇಳಿಲ್ಲ. ಅವರೇ ಕೊಡ್ತಾರೆ, ನಾವೇ ಕೊಡ್ತೀವಿ, ಫೋನ್ ಮಾಡಿ ಅಂತ. ಆಲ್ಮೋಸ್ಟು ನಾರ್ಮಲಾಗಿ ಡ್ರಾಪ್ ಪಾಯಿಂಟಲ್ಲಿ ಬಂದು ರಿಸೀವರ್ ಹತ್ರ ಫೋನ್ ಮಾಡಿ ಅವ್ರ ಹತ್ರನೇ ಅಮೌಂಟ್ ಕಲೆಕ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ ಪೋರ್ಟ್ರಲ್ಲಿ. ಬಟ್ ಇವ್ರು ಫೋನ್ ರಿಸೀವ್ ಮಾಡ್ತಾಯಿಲ್ಲ, ನೋಡ್ಬೇಕು. ಇನ್ನೂ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅವ್ರಿಗೆ ಹೇಳಿ ಕಳಿಸಿದ್ದೀನಿ ಒಳಗಡೆ. ಅವ್ರು ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಒಳಗಡೆ ಇದ್ದರೆ ಕೇಳ್ಕೊಂಡು ಬನ್ನಿ ಅಂತ. ನೋಡೋಣ, ಅಲ್ಲಿವರೆಗೆ ವೆಯ್ಟ್ ಮಾಡ್ತಾ ಇರೋಣ. ಆ ಟ್ರಿಪ್ ಎಂಡ್ ಮಾಡಿ ಅಮೌಂಟ್ ಇಸ್ಕೊಳ್ಳೋ ಅಷ್ಟರಲ್ಲಿ ತುಂಬ ಟೈಮ್ ಆಗೋಯ್ತು. ಒಂದು 10-15 ನಿಮಿಷ ವೆಯ್ಟ್ ಮಾಡಿಸಿದ್ರು. ಇವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ ಅಂತ. ಕೊನೆಗೂ ಅದು ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ಇವಾಗ ಒಂದು ಆರ್ಡ್ರ್ ಬಂದಿದೆ. ಪಕ್ಕದಲ್ಲೇ 1 ಕಿಲೋಮೀಟ್ರ್ ಇದ್ದಿದ್ದು ನೋಡಿ, ಇದೇ ಇರಬೇಕೇನೋ ಐಟಮು. ಡ್ರಾಪ್ ಬಂದು ಲೋಕಲ್ ಬುಲ್ ಟೆಂಪಲ್ ರೋಡ್ಗೆ ಬಿದ್ದಿದೆ. ಬುಲ್ ಟೆಂಪಲ್ ರೋಡ್ಗೆ ಲೋಕಲ್ ಟ್ರಿಪ್ಪು ಒಂದು 300 ರೂಪಾಯಿ ಕೊಟ್ಟಿದ್ದಾನೆ. ಯಾವುದೋ ಒಂದು ಒಟ್ಟಿನಲ್ಲಿ ಲೋಕಲ್ಲೇ ಮಾಡ್ಕೊತಾ ಇರೋಣಂತೆ. ಬನ್ನಿ ರಿವರ್ಸ್ ಹೊಡಿಯೋಣ. ಯಾವುದೋ ಕಾಟನ್ ಬಾಕ್ಸ್ಗಳು ಲೋಡ್ ಮಾಡ್ತವ್ರೆ, ಯಾವುದೋ ಒಂದು ಲೋಡ್ ಮಾಡಲಿ. ಲೋಕಲ್ ಆದರೆ ಸ್ವಲ್ಪ ಬೇಗ ಬೇಗ ಆರ್ಡ್ರ್ ಮುಗಿಯುತ್ತೆ. ಬಟ್ ಲೋಡಿಂಗ್ ಅನ್ಲೋಡಿಂಗ್ ಲೇಟ್ ಆಗ್ತಾ ಹೋದರೆ ಸಾಕು ಒಟ್ಟಿನಲ್ಲಿ. ನೋಡಿ ಎಷ್ಟು ಲೋಡ್ ಮಾಡ್ತಾ ಇದ್ರೆ ನೋಡೋಣ, ಏನು ಲೋಡ್ ಮಾಡ್ತಾ ಇದ್ರೆ ಅಂತ.
ಕರೆಕ್ಟಾಗಿ 5 ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟ್ ಸ್ನೇಹಿತರೆ. ಇವಾಗ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದೀನಿ. ನೋಡ್ತಾ ಇರ್ಬೋದು, ಎಲ್ಲ ಕಾಟನ್ ಬಾಕ್ಸು. ಏನ್ ಐಟಮ್ ಅಂತ ಗೊತ್ತಿಲ್ಲ, ಬಟ್ ಫುಲ್ ಟೆಂಪಲ್ ರೋಡ್ ಇದೆಯಲ್ಲ, ಅಲ್ಲಿ ಡ್ರಾಪ್ ಇದೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಅಲ್ಲಿಂದ ಯಾವ್ದೋ ಇನ್ನೊಂದು ಎತ್ತಬೇಕು ಡ್ಯೂಟಿ. ಒಂದು ಲೊಕೇಶನ್ ರೀಚ್ ಆಗಿದ್ದೀನಿ. ಬನ್ನಿ ಕಸ್ಟಮರ್ ಕೇಳೋಣ. ಮೇಡಮ್, ಮೆಟೀರಿಯಲ್ ಬಂದಿದೆ ಇಲ್ಲಿಗೆನಾ?
இங்க வைக்கணுமா கோடவுனுக்கா சார்?
ಅದು ಗೊತ್ತಿಲ್ಲ ಸರ್, ಕಾಟನ್ ಬಾಕ್ಸು ಕೌಂಟ್ ಮಾಡಿಲ್ಲ. ಹಾಂ ಹಾಂ ಇರ್ಬೋದು ಸರ್. ಇಲ್ಲೇ ಹಾಕ್ಬೇಕಾಗಿತ್ತು ನಾನು ಗಾಡಿ, ಬಟ್ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ತೊಗೊಂಬರೋದು ಜಾಗ ಇಲ್ಲ ಇಲ್ಲಿ. ಅಯ್ಯಪ್ಪ, ಹತ್ತಿರ್ಬೋದಾ ಅಂದ್ರೆ ಹ್ಞೂ ಅಂತಂದೆ. 2, 4, 6, 8, 10, 12, 14, 16, 17 ಇದೆ. ಬೇಗ ಬೇಗ ಇಳಿಸ್ಕೊಂಡ್ರೆ ಸಾಕು. ಇಲ್ಲಿಲ್ವಾ? ಹಾಂ, ಮನೆ ಕಟ್ತಾ ಇದ್ರಲ್ಲ, ಇದೇ ರೋಡಲ್ಲ?
ಪಕ್ಕದಲ್ಲಿ ಗೋಡೌನ್ ಇದೆ. ಹಾ, ಇದೇ ರೋಡ್.
ಓಕೆ.
ಮನೆ ಕಟ್ಟಿದ್ದಾರೆ, ಪಕ್ಕದ ಬಿಲ್ಡಿಂಗ್.
ಅದು ಅದು ನೆಕ್ಸ್ಟ್.
ಒಳಗಡೆ ಹೋಗಿ.
ಹಾಂ, ಓಕೆ. ಗೋಡನ್ಗೆ ಹೋಗ್ಬೇಕಂತೆ, ಇಲ್ಲಲ್ವಂತೆ. ಅದೆಲ್ಲ ಮುಂದೆ ಮನೆ ಕಟ್ತಾ ಇದ್ದಾರೆ, ಅದ್ರ ಪಕ್ಕದಲ್ಲಿ ಅಂತಂದ್ರು. ಏನ್ ಮಾಡೋಕ್ಕಾಗಲ್ಲ, ಬನ್ನಿ ಹೋಗಿ ಕೊಡೋಣ ಅಂತೆ. ಇಲ್ಲೇ ಅಲ್ಲಿ ಮುಂದೆ ಒಂದು ಓಮಿನಿ ನಿಂತಿದೆಯಲ್ಲ, ಅದ್ರ ಪಕ್ಕ. ಹಿಂಗೆ ಹೋಗೋಣ ರೈಟಲ್ಲಿ. ಮನೆ ಕಟ್ತಾ ಇರೋದು ಇದೇನೆ, ಇದ್ರ ಪಕ್ಕ ಗೋಡನ್ನು ಅಂತಂದ್ರೆ ಇದೇ ಮನೆ ಕಟ್ತಾ ಇರೋದು. ಇದು ಪಕ್ಕ. ಹಾ, ಇದೆ ಸಂಧಿ ಇದೆಯಲ್ಲ ಇದು. ಸೊ ಎಂತ ಕೆಲಸ ಮಾಡ್ಕೊಂಡೆ ಅಂದ್ರೆ, ಇವಾಗ ನಾನು ಪಿಕಪ್ ಪಾಯಿಂಟ್ ನೋಡ್ಲಿಲ್ಲ, ಡ್ರಾಪ್ ಪಾಯಿಂಟ್ ನೋಡಿದೆ. ದೀಪಾಂಜಲಿ ನಗರ ಅಂತ ಇತ್ತು. ದೀಪಾಂಜಲಿ ನಗರ ಮೈಸೂರು ರೋಡ್ ಹೆಂಗೋ ಹತ್ರ ಆಗುತ್ತೆ, ಅಲ್ಲೇ ಡ್ಯೂಟಿ ಮಾಡ್ಕೊಬೋದಲ್ಲ ಅಂತೇಳಿ ಸಡನ್ ಆಗಿ ಎತ್ಕೊಂಡೆ. ಇವಾಗ ಎತ್ಕೊಂಡು ಇವಾಗ ನೋಡ್ತಾ ಇದ್ದೀನಿ, ಪಿಕಪ್ ಪಾಯಿಂಟ್ ಬಂದು ಸುಧಾಮ್ ನಗರ. ತೊಂದರೆ ಏನಿಲ್ಲ, ಹೋಗೋಣ. ಬರೀ 3 ಕಿಲೋಮೀಟರ್ ಇರೋದು. ಆದ್ರೆ ಟೈಮಿಂಗ್ಸ್ 28 ನಿಮಿಷ ತೋರಿಸ್ತಾ ಇದೆ. ಅರ್ಧ ಗಂಟೆ ಪಿಕಪ್ ಪಾಯಿಂಟ್ ಹೋಗಕ್ಕೆ ತೋರಿಸ್ತಾ ಇದೆ. JC road full heavy ಅಂದ್ರೆ ಹೆವಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ಸುತ್ತೆ. ಫುಲ್ ರೆಡ್ ರೆಡ್ಗೆ ಇದೆ. ಕಸ್ಟಮರ್ ಫೋನ್ ಮಾಡಿ ಹೇಳಿದೆ, ಸರ್ ಅರ್ಧ ಗಂಟೆ ತೋರಿಸ್ತಾ ಇದೆ, ವೆಯ್ಟ್ ಮಾಡ್ತೀರಾ ಅಂತ. ಅವರು ಸರಿ ಸರ್ ಆಯ್ತು ಬನ್ನಿ ಸರ್ ಅಂತ ಅಂದ್ರು. ಅವ್ರಿಗೂ ಗೊತ್ತು ಅಲ್ಲಿ ಹಣೆ ಬರಗಳು, ಗಾಡಿ ಬುಕ್ ಮಾಡಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತಗೊಳುತ್ತೆ ಅಂತೇಳಿ. ಹಂಗಾಗಿ ಸರಿ ಬನ್ನಿ ಅಂತ ಹೇಳಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ. ಇವಾಗ ಚಾಮರಾಜಪೇಟೆಯಲ್ಲಿ ಇದ್ದೀನಿ. ಸುಧಾಮ್ ನಗರ ಹೋಗಿ ಪಿಕಪ್ ಮಾಡ್ಕೊಂಡು ಬಾಪೂಜಿ ನಗರ ಡ್ರಾಪ್ ಮಾಡೋಣ ಅಂತೆ.
ಜಾಮ್ ಅಂದ್ರೆ ಭಯಂಕರ ಜಾಮ್ ಆಗಿದೆ ಗುರುವೇ. ಮಿನರ್ವಾ ಸರ್ಕಲ್ ಆ ಕಡೆ ಹೋಗೋಣ ಅನ್ಕೊಂಡೆ, JC road ಕಡೆ. ಆ ಕಡೆ ಫುಲ್ ಹೆವಿ ಟ್ರಾಫಿಕ್ ಇತ್ತು. ಹಂಗಾಗಿ ಸಿಟಿ ಮಾರ್ಕೆಟ್ ಈ ಕಡೆ ಹೋಗೋಣ ಅಂತೇಳಿ ಬಂದಿದ್ದೀನಿ. ಮಾರ್ಕೆಟ್ ಸಿಗ್ನಲ್ ಹತ್ರ ಇದ್ದೀನಿ. ರೈಟ್ ಹೋದ್ರೆ ಅವಿನಿ ರೋಡ್ ಹೋಗುತ್ತೆ. ಇವಾಗ ರೈಟ್ ಹೋಗ್ಬೇಕು. ರೈಟ್ ಹೋಗಿ ಟೌನ್ ಅಲ್ಲಿ ಕಡೆಯಿಂದ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆದ್ರೂ ಈ ಕಡೆನೂ ಕೂಡ ಫುಲ್ ಟ್ರಾಫಿಕ್ ಅಂತ ಹೇಳ್ಬೋದು. ಸವಾಸನೆ ಎಲ್ಲ ಗುರುವೇ ಮಾರ್ಕೆಟ್ ಕಡೆ. ನೋಡಿ, ಸುಮ್ಮನೆ ಗೇರ್ಗೆ ಹಾಕಿ ಬಿಟ್ಬಿಟ್ಟಿದ್ದೀನಿ, ಗಾಡಿನೇ ಮೂವ್ ಆಗಲ್ಲ. ಹೆವಿ ಜಾಮ್ ಅಂದ್ರೆ ಹೆವಿ ಜಾಮ್ ಆಗಿದೆ. ಮಾರ್ಕೆಟ್ ರೋಡ್ ಕೂಡ ಆ ಕಡೆ ಹೋದ್ರು ಜಾಮು, ಈ ಕಡೆ ಬಂದ್ರು ಜಾಮು, ಈ ಆ ಕಡೆ ಹೋದ್ರು ಜಾಮ ಗುರು. ಮಾರ್ಕೆಟ್ ಈ ಕಡೆ ಬಂದ್ರಂತ ಒಂದ್ ಸತ್ತ ಅಂತಾನೆ. ಇದೊಂದು ಡ್ಯೂಟಿ ಎತ್ಕೊಂಡು ಎತ್ಕೊಬಿಟ್ಟು ಯಾಕಾದ್ರೂ ಎತ್ಕೊಂಡೆ ಅಂತ ಅನಿಸ್ತು. ಯಾಕೆ ಅಂದ್ರೆ ಅರ್ಧ ಗಂಟೆ ಮೇಲಾಗೋಯ್ತು. ಪಿಕಪ್ ಪಾಯಿಂಟ್ ಬರೋಕ್ಕೆ ಬಂದಿದ್ದೀನಿ. ಇದೆ ಬ್ಯಾಟ್ರಿ ಅಂಗಡಿ ಅನ್ಸುತ್ತೆ. ಎರಡು ಬ್ಯಾಟ್ರಿ ರೆಡಿ ಮಾಡಿ ಮಡಗಿದ್ದಾರೆ, ಯಾವುದೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರ್ತೀನಿ ಬ್ಯಾಟ್ರಿ ಅಂಗಡಿ ಹತ್ರ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಯಾರೋ ಗೊತ್ತಿಲ್ಲ, ಬ್ಯಾಟ್ರಿ ಅಂಗಡಿ ಹತ್ರನೇ ವೆಯ್ಟ್ ಮಾಡ್ತಾ ಇರಿ ಅಂದ್ರು. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಬಂದಿಲ್ಲ ಇನ್ನ. ಪೂರ್ಣಿಮಾ ಟಾಕಿ ಸಿಗ್ನಲ್ ಇದೆಯಲ್ಲ, ಸಿಗ್ನಲ್ ಇಂದ ಸ್ವಲ್ಪ ಡೌನಲ್ಲಿ ಇದ್ದೀನಿ ಅಷ್ಟೇ. ನಾನು ಬೆಳಗ್ಗೆಯಿಂದ ಒಂದು ಒಳ್ಳೆ ಪ್ಲಾನಿಂಗಲ್ಲೇ ಡ್ಯೂಟಿ ಮಾಡ್ತಾ ಇದ್ದೆ. ಬಟ್ ಇದೊಂದು ಡ್ಯೂಟಿ ತೊಗೊಂಡು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಬಂದು ಆಲ್ರೆಡಿ 20 ನಿಮಿಷ ಆಗೋಯ್ತು. ಅವರು ಬಂದು ನೋಡ್ಕೊಂಡು ಹೋದ್ರು, ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿ ಹೋದ್ರು. ಅವ್ರು ಹೇಳುವಾಗೆ ಒಂದು 15 ನಿಮಿಷ ಆಗೋಯ್ತು, ಇನ್ನೂ ಅಡ್ರೆಸ್ ಇಲ್ಲ. ಅದು ಬರೋಕೆ ಅರ್ಧ ಗಂಟೆ, ಇಲ್ಲೇ ಅರ್ಧ ಗಂಟೆ, 1 ಅವರ್ ಆಗಿ ಹೋಯ್ತು. ಇಷ್ಟೊತ್ತಿಗೆ ಅಲ್ಲಿ 1 ಅವರಲ್ಲಿ ಒಂದು ಡ್ಯೂಟಿನೇ ಮುಗಿಸ್ತಾ ಇದೆ ಗುರುವೇ. ಆ ಕಡೆ ಯಾವುದಾದ್ರೂ ಲೋಕಲ್ ಇಟ್ಕೊಂಡಿದ್ರೆ. ಬಟ್ ಇವ್ರಿಗೆ ಯಾವ ಕಸ್ಟಮರ್ ಗೊತ್ತಿಲ್ಲ ಗುರು. ಈ ಸಂಧಿ ಒಳಗಿಂದ ಬಂದರು, ಮತ್ತೆ ಸಂಧಿ ಒಳಗಡೆ ಹೋಗಿ ಹಂಗೆ ಮಾಯ ಆಗೋದ್ರು. ಯಾವಾಗ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಲೋಡ್ ಮಾಡ್ತಾ ಇದ್ದಾರೆ. ಇವಾಗ 2 ಬಾಕ್ಸ್ ತೊಗೊಬಂದು ಹಾಕಿದ್ದಾರೆ. ಇನ್ನೂ ಎಷ್ಟಿದಾವೋ ಗೊತ್ತಿಲ್ಲ ಐಟಮ್. 2, 4, 6, 7 ಬಾಕ್ಸ್ ಹಾಕಿದ್ದಾರೆ. 7 ಬಾಕ್ಸ್ ಹಾಕಿ ಬಿಲ್ ತೊಗೊಂಬರ್ತೀನಿ ಅಂತ ಹೋದವರು ಅಡ್ರೆಸ್ಸೇ ಇಲ್ದಂಗೆ ಹೊಂಟೋದ್ರು. ಒಳ್ಳೆ ತಲೆನೋವು ಗುರುವೆ. ಇದೊಂದು ಆರ್ಡರ್ ತೊಗೊಂಬಿಟ್ಟೆ ಒಳ್ಳೆ ಟೆನ್ಷನ್ ಕೊಡ್ತಾವ್ರೆ. ಹೆಚ್ಚು ಕಡಿಮೆ 25 ನಿಮಿಷ ಇದೆ ವೇಟಿಂಗ್ ಓಡಿದೆ. ಓಕೆನಾ? 25 ನಿಮಿಷ ಅಲ್ಲಿ ಬರೋಕೆ ಅರ್ಧ ಗಂಟೆ, ಆಲ್ಮೋಸ್ಟ್ 1 ಅವರ್ ಆಗೋಯ್ತು. ಇನ್ನೂ ಪಿಕಪ್ ಪಾಯಿಂಟಲ್ಲೇ ಇದ್ದೇನೆ. ಈ ಥರ ಆರ್ಡರ್ಗಳು ತೊಗೊಂಬಿಟ್ರಂತೂ ಅಂದರೆ ಈ ಟೈಮು ಡ್ಯೂಟಿ ಬೀಳೋ ಟೈಮು. ಈ ಟೈಮಲ್ಲಿ ನಾವು ಜಾಸ್ತಿ ಟೈಮನ್ನ ವೇಸ್ಟ್ ಮಾಡ್ತು ಅಂತಂದರೆ ಡ್ಯೂಟಿಗಳು ಕವರ್ ಆಗಲ್ಲ. ಇವಾಗ ನೋಡಿ, ಬೆಳಗ್ಗೆಯಿಂದ ಹೆಂಗೋ ಅಲ್ಲೇ ಒಂದು 3 ಲೋಕಲ್ ಮಾಡಿದ್ದೆ, ಟೈಮ್ ಏನು ವೇಸ್ಟ್ ಆಗಿರಲಿಲ್ಲ. ಇದೊಂದು ಡ್ಯೂಟಿಗೆ ಬಂದು ತಗ್ಲಾಕೊಂಡೆ. ಯಾವ ಮರ್ದೆ ಅಂತ ಅನ್ಕೊಂತೀನಿ. ಆ ಕಡೆನೇ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಎರಡನೇ ಡ್ಯೂಟಿ ನಾನು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಲೋಕಲ್ ಮಾಡ್ಕೊಂಡಿದ್ದಿದ್ರೆ ಇದೊಂದು ಡ್ಯೂಟಿ ಬಂದು ತಗ್ಲಾಕೊಂಡಿದ್ದು ಆಯಿತು. ಬರೋದು ಬಂದ್ಬಿಟ್ಟಿದ್ದೀನಿ. ಇನ್ನು ಜೀವನದಲ್ಲಿ ಈ ಕಡೆ ಬರ್ತಾ ಇರಲಿಲ್ಲ, ಬರ್ಬಾರ್ದು ಅನ್ಕೊಂಡೆ ಮಾಡ್ತಾ ಇದ್ದೆ ಡ್ಯೂಟಿ ಬೆಳಗ್ಗೆಯಿಂದ ಆ ಕಡೆನೇ. ಬಟ್ ಬಾಪೂಜಿ ನಗರ ಅಂತ ಬಂತು, ನಾನು ಪಿಕಪ್ ನೋಡ್ದಾನೆ ಯಾಮಾರ್ಬಿಟ್ಟೆ. ನೋಡಿ, ಒಂದೇ ಒಂದು ಸ್ವಲ್ಪ ಯಾಮಾರಿದ್ರು ಹೆಂಗೆ ಹೆಂಗೆ ಹೊಡೆಸ್ಕೊಂತೀವಿ ಅಂತಂದ್ರೆ ಡಿಸೈನ್ ಡಿಸೈನ್ ವೆರೈಟಿ ವೆರೈಟಿ ಅನ್ಕೊಳ್ಳಿ. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೊತ್ತು ಲೋಡಿಂಗ್ ಹತ್ರ ಕ್ವಾಟ್ಲೆ ಆದ್ರೆ ಇವಾಗ ರೋಡಲ್ಲಿ ಕ್ವಾಟ್ಲೆ ಶುರುವಾಗಿದೆ. ನೋಡ್ತಾ ಇರ್ಬೋದು, ಟ್ರಾಫಿಕ್ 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 ಗುರುವೇ. ಈ ಆಟೋದವರು ಎಲ್ಲಂದ್ರೆ ಅಲ್ಲೇ ನುಗ್ತಾ ಇರ್ತಾರಪ್ಪ, ಆಟೋದವರು ಬೈಕವರು. ಏನ್ ಗುರುವೇ ಮಾರ್ಕೆಟ್ ಕಡೆ ರೋದ್ನೆ ಇದು, ಭಯಂಕರ ರೋದ್ನೆ ಐತಪ್ಪ.
ಸೊ ಗಾಡಿಗಳೇ ಮೂವ್ ಆಗ್ತಾ ಇಲ್ವಲ್ಲ ಗುರು. ಡ್ರಾಪ್ ಲೊಕೇಶನ್ ಬಂದಿದ್ದೀನಿ, ಮುಂದೆ ಅಂಡರ್ ಪಾಸ್ ಇದೆ. ಲೊಕೇಶನ್ ಬಂದು ಕರೆಕ್ಟಾಗಿ ಈ ವೈಟ್ ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಬಟ್ ಈ ವೈಟ್ ಬಿಲ್ಡಿಂಗ್ ಅಲ್ಲಿ ಯಾವುದು ಕಾಣಿಸ್ತಾ ಇಲ್ಲ, ಆ ಥರ ಕಮರ್ಷಿಯಲ್ ಥರ. ಫೋನ್ ಮಾಡಿ ಹೇಳಿದ್ದೀನಿ, ಅಲ್ಲೇ ವೆಯ್ಟ್ ಮಾಡಿ ಸರ್ ಅಂತ ಹೇಳಿದ್ದಾರೆ. ಇಲ್ಲಿ ಬೇಕರಿ ಅಡ್ರೆಸ್ ಹೇಳಿದ್ದೀನಿ. ಬಂದ್ಮೇಲೆ ಎಲ್ಲಿ ಕೇಳ್ಬಿಟ್ಟು ಡ್ರಾಪ್ ಮಾಡೋಣಂತೆ. ಡ್ರಾಪ್ ಮಾಡಿಬಿಟ್ಟು ಇನ್ನ ಮಾರ್ಕೆಟ್ಗೆ ಸ್ವಲ್ಪ ಸಲ ಮಾಡಿಬಿಟ್ಟು ಈ ಕಡೆನೇ ಯಾವುದಾದ್ರು ಲೋಕಲ್ ಬಂದರೆ ಮಾಡ್ಕೊಬೇಕು ಡ್ಯೂಟಿಗಳನ್ನ. ನೋಡೋಣ ಯಾವ ಥರ ಆಗುತ್ತೆ ನೋಡೋಣಂತೆ. ಫುಲ್ ಡೇ ಡ್ಯೂಟಿ ಮಾಡ್ತೀನಿ ಇವತ್ತು. ಎಲ್ಲಿವರೆಗೂ ಡ್ಯೂಟಿ ಬರುತ್ತೆ ಅಲ್ಲಿವರೆಗೂ ಡ್ಯೂಟಿ ಮಾಡೋಣ. ಆ ಕಡೆನಾ? ಅಲ್ಲಿ ಹೋಗ್ತಾ ಇದ್ದಾರೆ ಅವರೇನೆ. ಅನ್ಲೋಡ್ ಆಗಿದೆ, ಅಮೌಂಟ್ ಒಂದು ಇಸ್ಕೊಂಡು ಹೋಗೋಣಂತೆ. ಸ್ನೇಹಿತರೆ, ಅದನ್ನು ಡ್ರಾಪ್ ಮಾಡಿ ಸೀದಾ ಡೈರೆಕ್ಟಾಗಿ ಇನ್ನೊಂದು ಡ್ಯೂಟಿ ಬಂತು. ಎಲ್ಲಿಗಪ್ಪ ಅಂತಂದರೆ ಯಶವಂತಪುರಕ್ಕೆ ಬಂದಿದೆ. ಸೊ ಅಲ್ಲಿಂದ ಡೈರೆಕ್ಟ್ ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. 2.5 ಕಿಲೋಮೀಟರ್ ಇತ್ತು. ಇಲ್ಲಿ ಇನ್ನೊಂದು ಗಾಡಿ ಲೋಡ್ ಆಗ್ತಾ ಇದೆ. ಈ ಗಾಡಿ ಲೋಡ್ ಆಗಿ ಹಗ್ಗ ಎಲ್ಲ ಹಾಕೊಂತ ಇದ್ದಾರೆ. ಈ ಗಾಡಿ ತೆಗೆದ್ಮೇಲೆ ಮುಂದಕ್ಕೆ ಹಾಕೊಬೇಕು ನೋಡಿ, ತೋರಿಸ್ತೀನಿ. ಈ ಗಾಡಿ ತೆಗೆದ್ಮೇಲೆ ಇಲ್ಲಿಗೆ ಹಾಕೊಬೇಕು ಮುಂದಕ್ಕೆ. ಏನೋ ರೋಲ್ ಅನ್ಸುತ್ತೆ, ಪೇಪರ್ ರೋಲು ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಯಶವಂತಪುರ ಡ್ರಾಪ್ ಇರೋದು. ಲೋಡಿಂಗ್ ಎಲ್ಲ ಆಯಿತು. ಇಲ್ಲಿವರೆಗೆ ಲೋಡ್ ಮಾಡಿದ್ದಾರೆ. ಅಂದರೆ ಪ್ಲಾಸ್ಟಿಕ್ ಪ್ಲೇಟ್ಗಳು ಇದೇನು ವೆಯ್ಟ್ಲೆಸ್ಸು, ವೆಯ್ಟ್ ಏನಿಲ್ಲ. ಡ್ರಾಪ್ ಪಾಯಿಂಟ್ ರೀಚ್ ಆಗಿದ್ದೀನಿ. 4 ಗಂಟೆ 50 ನಿಮಿಷ ಆಯಿತು. ಸೃಜನಾ ಎಂಟರ್ಪ್ರೈಸಸ್ ಇದೇ ಕಂಪ್ನಿಗೆ ಡ್ರಾಪ್ ಇರೋದು. ಅಲ್ಲಿ ಒಂದು ಗೇಟ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಆ ಗೇಟಲ್ಲಿ ಒಂದು ಗಾಡಿ ಹಾಕಿದ್ದಾರೆ ಒಳಗಡೆ. ಅದು ಅನ್ಲೋಡ್ ಮಾಡಿ ಈಚೆ ಬಂದರೆ ನೋಡಿ, ಇಲ್ಲೊಂದು ಗಾಡಿ ಇದೆಯಲ್ಲ, ಮಾರುತಿ ಕಾರ್ಗೋ, ಇದೇ ಥರ ಗಾಡಿ. ಆ ಗಾಡಿ ಈಚೆ ಬಂದಮೇಲೆ ಒಳಗಡೆ ಹಾಕ್ಬೇಕು ರಿವರ್ಸು. ಸೆಕ್ಯೂರಿಟಿ ಇಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. 5 ಗಂಟೆ ಆಗೋಯ್ತು ಹತ್ತತ್ರ, 4:50, ಇನ್ನು 10 ನಿಮಿಷ ಐತೆ. ಸೊ ಇವತ್ತು ಯಾಕೋ ಮಧ್ಯಾಹ್ನದ ಮೇಲೆ pickup late, drop late, waiting waiting waiting. ಇಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ಒಟ್ಟಿನಲ್ಲಿ. ಬಿಲ್ಲು ಸೈನ್ ಮಾಡಿ ಕಳಿಸ್ಬೇಕಂತ ಅವ್ರಿಗೆ ವಾಟ್ಸಪ್ಪು. 2 ಬಿಲ್ ಇದೆ, ಎರಡಕ್ಕೂ ಒಂದೊಂದು ಸೀಲು ಸಿಗ್ನೇಚರ್ ಹಾಕ್ಬಿಟ್ಟು ವಾಟ್ಸಪ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿರಲಿ, ಅನ್ಲೋಡ್ ಆದ್ಮೇಲೆ ಕೊಡೋಣ ಬಿಲ್ಲು. ನೋಡ್ತಾ ಇರ್ಬೋದು, ಅಲ್ಲಿ ಗೇಟ್ ಹತ್ರ ಆಚೆ ಇದ್ದೆ, ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೆ. ಇಲ್ಲೊಂದು ಮಾರುತಿ ಕ್ಯಾರಿ ಲೋಡೋ ಅನ್ಲೋಡೋ ಏನೋ ಆಗ್ತಾಯಿತ್ತು. ಇವಾಗ ಗಾಡಿ ಹೋಯ್ತು, ಹೋದ್ಮೇಲೆ ಅನ್ಲೋಡಿಂಗ್ ಹಾಕ್ಕೊಂಡಿದ್ದೀನಿ. ಬಟ್ ಇನ್ನೂ ಅನ್ಲೋಡಿಂಗ್ ಮಾಡ್ತಾಯಿಲ್ಲ. ಟಾರ್ಪಲೆಲ್ಲ ಬಿಚ್ಚಿ, ಹಗ್ಗ ಬಿಚ್ಚಿ ಡೋರ್ ಓಪನ್ ಮಾಡಿ ನಿಲ್ಸಿದ್ದೀನಿ. ಯಾವಾಗ ಅನ್ಲೋಡ್ ಮಾಡ್ಕೊತಾರೋ ಗೊತ್ತಿಲ್ಲ. ಇವತ್ತು ಬರೀ ವೆಯ್ಟ್ ಮಾಡೋದೇ ಆಗೋಯ್ತು. ಪಿಕಪ್ ಪಾಯಿಂಟು, ಡ್ರಾಪ್ ಪಾಯಿಂಟು ಎರಡು ಕಡೆನೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿ ಸುಸ್ತಾಗಿ ಹೋಗಿದ್ದೀನಿ. ನೋಡೋಣ ಇಲ್ಲೇ ಎಷ್ಟೊತ್ತಾಗುತ್ತೆ. TS cross ಹತ್ರ ಅನ್ಲೋಡ್ ಆಯ್ತಿದ್ದಂಗೆ ಇಮಿಡಿಯೇಟಾಗಿ ಒಂದು ಡ್ಯೂಟಿ ಬಂತು. ಎಂಡ್ ಮಾಡ್ತಿದ್ದಂಗೆ ಸೀದಾ ಬಂದು ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. Blue dart DHL ನೋಡ್ತಾ ಇರ್ಬೋದು. ಗಾಡಿ ಲೋಡಿಂಗ್ ಪಾಯಿಂಟಲ್ಲಿ ಇದ್ದೀನಿ, ಬಟ್ ಐಟಮ್ ಹುಡುಕ್ತಾ ಇದ್ದರೆ ಸಿಗ್ತಾ ಇಲ್ಲ. ಫೋನ್ ಮಾಡಿ ಕೊಟ್ಟಿದ್ದೀನಿ, ಕಸ್ಟಮರ್ಗೂ ಫೋನ್ ಮಾಡಿದೆ, ಮತ್ತು ಅವ್ರು ಕಳಿಸಿ ಡಾಕ್ಯುಮೆಂಟನ್ನು ಬಟ್ ಇನ್ನೂ ಸಿಕ್ಕಿಲ್ಲ. ಹುಡುಕ್ತಾ ಇದ್ದಾರೆ, ಎಲ್ಲಿ ಹುಡುಕ್ತಾ ಇದ್ದಾರೆ, ಎಲ್ಲೆಲ್ಲಿದೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಅದು ಹುಡ್ಕೊಂಬಂದು ಇಲ್ಲಿ ಲೋಡ್ ಮಾಡಿದ್ಮೇಲೆ ಸೀದಾ ಐಟಮ್ ತೊಗೊಂಡು ಹೋಗ್ಬೇಕು.
ಏನು ಒಂದ ಎರಡು ಐಟಮ್ಗಳು ಇಲ್ಲಿ ಹುಡ್ಕೋಕೆ ಸಾವಿರಾರು ಐಟಮ್ ಇರುತ್ತೆ, ಎಲ್ಲಿ ಅಂತ ಹುಡುಕ್ತಾರೆ ಹೇಳಿ. ನಿಧಾನವಾಗಿ ಕೊಂಡು ಬನ್ನಿ, ಒಂದು ಟೀಗಿ ಹಾಕೊಂಬರೋಣ. ಅಲ್ಲೊಂದು ಟೀ ಅಂಗಡಿ ಇದೆ. ಕುರುಬ್ರಳ್ಳಿ ಅಪ್ಪತ್ತು ಅಂತ ಕೇಳ್ತಾ ಇದ್ರಲ್ಲ ನೋಡಿ, ಕುರುಬ್ರಳ್ಳಿ ಅಪ್ಪತ್ಕೊಂಡೆ ಹೋಗ್ತಾ ಇದ್ದೀನಿ. ಆದ್ರೆ ಏನಪ್ಪಾ ಅಂತಂದ್ರೆ ಜಾಸ್ತಿ ಐಟಮ್ ಇಲ್ಲ, ಒಂದೇ ಐಟಮ್ ಇರೋದು, ಓಕೆನಾ? ಆದ್ರೆ ಲೋಡ್ ಗಾಡಿ ಬರ್ತೀನಿ ಅಂತಂದ್ರೆ ಒಂದು 300 ಕೆಜಿ ಗುರುವೆ ಈ ಅಪ್ಪಲ್ಲಿ ಒಂದು 300 ಕೆಜಿ ಇದ್ರೆ ಗಾಡಿ ಹೋಗುತ್ತೆ. 500 ಕೆಜಿ ಕೆಪಾಸಿಟಿ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಫಸ್ಟ್ ಗೇರ್ ಅಲ್ಲಿ ನಾನ್ ಸ್ಟಾಪ್ ಹೊಡಿಬೇಕು, ನಿಂತ್ಕೊಂಡ್ರೆ ಮಾತ್ರ ಅವ್ನ ಕತೆ ಮುಗೀತು ಅಂತ. ನೋಡಿ, ನಾನು ಖಾಲಿ ಗಾಡಿ ಲೆಕ್ಕ ಅನ್ಕೊಳ್ಳಿ, ಖಾಲಿ ಗಾಡಿನೇ ಫಸ್ಟ್ ಗೇರ್ ಹೋಗ್ತಾ ಇದೀನಿ. ಫಸ್ಟ್ ಗೇರ್ ಅಲ್ಲಿ ಹತ್ತಿಸ್ತಾ ಇದೀನಿ ನೋಡಿ, ಬರೀ ಖಾಲಿ ಗಾಡಿ. ಇನ್ನ ಲೋಡ್ ಗಾಡಿ ಬಂದ್ರೆ ಈ ರೋಡಲ್ಲಿ ಮುಗಿದ ಕತೆ. ಹತ್ತು ಹತ್ತು ಹತ್ತು, ಇದೊಂದು ಸ್ವಲ್ಪ ದೂರ ಇನ್ನು ಬನ್ನಿ ತೋರಿಸ್ತೀನಿ ಎಲ್ಲಿ ಗಂಟೆ, ಇನ್ನೊಂದು 100 ಮೀಟ್ರು ಆಮೇಲೆ ಆರಾಮಾಗಿ ಹೋಗುತ್ತೆ ಗಾಡಿ. ನೋಡಿ, ಇಲ್ಲಿವರೆಗೆ ಬಂದ್ರೆ ಗಾಡಿ ಇಲ್ಲಿಂದ ಮುಂದಕ್ಕೆ ಆರಾಮಾಗಿ ಹೋಗುತ್ತೆ. ಇಲ್ಲಿವರೆಗೆ ಬರೋವರೆಗೇನೆ ಅಪ್ಪಿರೋದು, ಒಂಥರ ನೆಟ್ ನೆಟ್ಟಿಗೆ ಐತೆ ಅಪ್ಪಿದು, ಅದೇ ಸ್ವಲ್ಪ ಕಷ್ಟ ಆಗೋದು ಗಾಡಿಗಳಿಗೆ. ಕುರುಬ್ರಳ್ಳಿ ಅಪ್ಪು ಇದು ಒಂದಕ್ಕೇನೆ ಫೇಮಸ್, ಅದಕ್ಕೆ ಹೆಸರೇ ಇದೆಯಲ್ಲ ಕುರುಬ್ರಳ್ಳಿ ಅಪ್ಪು ಅಂತ ಹೆಸರೇ ಇದೆ ಇದಕ್ಕೆ. ಈ ತರ ರೋಡ್ ಇರೋದಕ್ಕೇನೆ ಇದಕ್ಕೆ ಕುರುಬ್ರಳ್ಳಿ ಅಪ್ಪು ಅಂತ ಹೆಸರು ಬಂದಿರೋದು ಅಂತ ಅನ್ಕೊಂಡಿದ್ದೀನಿ. ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ ನೋಡಿ, ಅಲ್ಲಿ ಬೈಕ್ ಬರ್ತಾ ಇದೆಯಲ್ಲ, ಅಲ್ಲಿ ಲೆಫ್ಟ್ ತಗೊಂಡು ಮತ್ತೆ ಇದ್ರ ಪಕ್ಕದ ರೋಡ್ಗೆ ಹೋಗ್ಬೇಕು. ನಮ್ಮ ಗಾಡಿ ಯಾವುದೇ ಕಾರಣಕ್ಕೂ ಹೋಗಲ್ಲ, ಅದೇ ಇಲ್ಲಿವರೆಗೆ ಹೋಗುತ್ತೆ ಅಷ್ಟೇ. ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಲ್ಲ, ಅಲ್ಲಿ ಲೆಫ್ಟ್ ಹೋಗ್ಬೇಕು, ಬಟ್ ನಮ್ಮ ಗಾಡಿ ಪಾಸ್ ಆಗಲ್ಲ. ಹಂಗಾಗಿ ಇಲ್ಲೇ ವೆಯ್ಟ್ ಮಾಡ್ತೀನಿ, ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದೀನಿ. ಬರ್ತಾರೋ ಏನೋ ಗೊತ್ತಿಲ್ಲ, 2 ನಿಮಿಷ ಅಂತ ಹೇಳಿದ್ದಾರೆ, ನೋಡ್ತೀನಿ. ಇಲ್ಲಿ ರೋಡೇ ಇಲ್ಲ, ಚಿಕ್ಕದು ನೋಡಿ. ಈ ಗಲೀಲಿ ಹೋಗಿ ಈ ರೋಡಲ್ಲಿ ಬರ್ಬೇಕು. ಈ ರೋಡಲ್ಲಿ ಎಲ್ಲಪ್ಪ ಬರುತ್ತೆ ನಮ್ಮ ಗಾಡಿ. ಇಲ್ಲಿ ಲೆಫ್ಟ್ ಹೋಗ್ಬೇಕಂತ ಇಲ್ಲಿ, ಬಟ್ ಇಲ್ಲಿ ಪರವಾಗಿಲ್ಲ, ಬರಲ್ಲ ಗಾಡಿ. ಹಂಗಾಗಿ ಅವ್ರನ್ನ ಬರೋಕೆ ಹೇಳಿದ್ದೀನಿ, ಇಲ್ಲೆಲ್ಲ ತೋರಿಸ್ತಾ ಇದೆ, ಬರಲಿ, ಬರೋವ್ರಿಗೆ ವೆಯ್ಟ್ ಮಾಡೋಣ. ಬಂದಿಲ್ಲ ಅಂತಂದ್ರೆ ನಾನಂತೂ ಹೋಗಲ್ಲ ಗುರುವೇ, ಗಾಡಿ ಪಾಸ್ ಆಗಲ್ಲ ಅಂತ ಹೇಳಿದ್ದೀನಿ. ಬರಲಿ ರೀ, ಅವ್ರು ಬಂದಮೇಲೆ ಈ ಕಡೆ ಬರ್ತಾರೋ ಈ ಕಡೆ ಬರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಅಂಗಡಿ ಲ್ಯಾಂಡ್ಮಾರ್ಕ್ ಕೇಳಿದ್ದೀನಿ, ಕಸ್ಟಮರ್ಗೆ ಇಲ್ಲೇ ಬರೋಕೆ ಹೇಳಿದ್ದೀನಿ. ಬಂದರು ಅನ್ಸುತ್ತೆ, ಇವರೇ ಇರಬೇಕು. ನೀವೇನಾ? ಹಾಂ, ಅವರೇ ಬಂದರು. ಒಂದೇ ಒಂದು ಬಾಕ್ಸ್ ಇರೋದು ಕೊಟ್ಬಿಡೋಣ. ಅಮೌಂಟ್ ಆನ್ಲೈನ್ ಮಾಡಿದರೆ ಏನು ಮಾಡ್ಕೊಂಡು ಹೋಗೋದು ಸಿಗಿ. ಒಂದೇ ಬಾಕ್ಸು. ರಾಜಾಜಿನಗರ ಇಂಡಸ್ಟ್ರಿಯಲ್ ಏರಿಯಾಯಿಂದ ಒಂದು ಆರ್ಡರ್ ಬಂದಿದೆ. ಹೋಗ್ತಾ ಇದ್ದೀನಿ ಪಿಕಪ್ಗೆ. 3.5 ಕಿಲೋಮೀಟರ್ಸು. ಇವಾಗ ಆಲ್ರೆಡಿ ಡ್ರೈವರ್ ಹತ್ತಿ ಹೋಗ್ತಾ ಇದ್ದೀನಿ. ಡ್ರಾಪ್ ಬಂದ್ಬಿಟ್ಟು ಜಯನಗರ ಕೊಟ್ಟಿದ್ದಾನೆ. ಅಶೋಕ ಪಿಲ್ಲರ್ ಇದೆಯಲ್ಲ, ಅಶೋಕ ಪಿಲ್ಲರ್ ಅಂತಾನೆ ಕೊಟ್ಟಿದ್ದಾನೆ. ನಿಯರ್ ಬೈ ಅಲ್ಲೇ ಏನಾದರೂ ಬರುತ್ತೆ. ಬನ್ನಿ, ಇವಾಗ ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಗಾಡಿ ರಿವರ್ಸ್ ಹಾಕೋಣ ಲೋಡಿಂಗ್ ಪಾಯಿಂಟ್ಗೆ. ಬೇಗ ಬೇಗ ಲೋಡ್ ಮಾಡ್ತಾ ಇಲ್ಲ, ಅದೇ ಸಮಸ್ಯೆ.
ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ, ಎಷ್ಟೊತ್ತಿಗಾದ್ರೂ ಲೋಡ್ ಮಾಡಲಿ, ಇನ್ನು ಅವ್ರ ಹಣೆ ಬರ. ಲೋಡಿಂಗ್ ಆಯಿತು, ಜಾಸ್ತಿ ಏನಿಲ್ಲ ಐಟಮು. ಒಂದು ಆ ಕಡೆ ಒಂದು ಎರಡು ಬಾಕ್ಸ್ ಇದೆ. ಇದು ನಾಮದಾರಿ, ನಾಮದಾರಿ ಜಯನಗರ ನಾಮದಾರಿ ಅಂತ ಹೇಳಿದ್ದಾರೆ. ಲೊಕೇಶನ್ ಹಾಕ್ತೆ ಕರೆಕ್ಟಾಗಿ 10 ಕಿಲೋಮೀಟ್ರ್ ಇದೆ. ಇದು ಯಾವುದೋ ಒಂದು ಕಂಟೈನರ್ ಗಾಡಿ ಬಂದ್ಬಿಟ್ಟೈತೆ ಗುರು. Pipe line road, Gudahalli pipe line road ಬರುತ್ತಲ್ಲ, ಅಲ್ಲಿ ಸುಮಾರು ಅರ್ಧ ಗಂಟೆ ಆಗೋಯ್ತು, ಇದೇ ತರ ನಿಂತೈತೆ, ಒಂದು ಡ್ರಾಪ್ ಮೂವ್ ಆಗ್ತಾ ಇಲ್ಲ. ಹೆಚ್ಚು ಕಡಿಮೆ ಒಂದು 50 ಮೀಟ್ರ್ ಬಂದಿದ್ದೀನಿ, 20-25 ನಿಮಿಷ ಆಗೈತೆ 50 ಮೀಟ್ರ್ ಬರೋಕೆ. ನೋಡಿ ಆ ಕಡೆಯಿಂದ ಗಾಡಿ ಪಾಸ್ ಆಗ್ತಾ ಇಲ್ಲ. ಇವನು ಯಾರೋ ಗೊತ್ತಿಲ್ಲ ಅನ್ಸುತ್ತೆ, ಬಂದ್ಬಿಟ್ಟವನೆ. ನೋಡಿ ಆ ಕಡೆ ಅಷ್ಟೇ ಜಾಗ ಇರೋದು, ಆಪೋಸಿಟ್ ಒಂದ್ ಗಾಡಿ ಬಂದು ಜಾಮ್ ಆಗೈತೆ. ಇಷ್ಟು ದೊಡ್ಡ ಗಾಡಿ ಎಲ್ಲ ಬರಲ್ಲ ಇಲ್ಲಿ. ಇಷ್ಟು ದಿನ ಓಡಾಡಿದಾನಲ್ಲ, ಯಾವ ಹೊತ್ತು ನೋಡಿಲ್ಲ ಇಷ್ಟು ದೊಡ್ಡ ಗಾಡಿನ. ಯಾರೋ ಇವ್ರು ಡ್ರೈವರ್ ಗೊತ್ತಾಗಿಲ್ಲ ಅನ್ಸುತ್ತೆ, ಬಂದ್ಬಿಟ್ಟಿದ್ದಾನೆ, ತಗ್ಲಾಕೊಂಡ್ಬಿಟ್ಟವನೆ. ಯಾಕೆ ಕೇಳ್ತೀಯ ಗುರು, ಅವನಿಗೂ ಹಿಂಸೆ ನಮಗೂ ಹಿಂಸೆ, ಓಡಾಡೋರ್ಗೂ ಹಿಂಸೆ ಅನ್ನಂಗೆ ಆಗ್ಬಿಟ್ಟೈತೆ. ಒಂದು ಪಿಕ್ಚರ್ ಆಗೋ ತರ ಇದೆ, ಏನ್ ಪಿಕ್ಚರ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಲ್ಲಿ ಕ್ಯಾಂಟ್ರ್ ಒಂದು ತಪ್ಪಿದೆ, ಎಲ್ಲ ಕ್ಯಾಂಟ್ರ್ ಮೇಲೆ ಮುಗಿ ಬಿದ್ದಿದ್ದಾರೆ. ಯಾಕೆಂದ್ರೆ ಇಷ್ಟು ದೊಡ್ಡ ಗಾಡಿ ಬಂದಿರೋದೇ ತಪ್ಪು ಅಂತ ಹೇಳಕ್ಕಾಗಲ್ಲ, ಬಟ್ ಗಾಡಿ ಪಾಸ್ ಆಗಲ್ಲ, ಅದು ಅವ್ರಿಗೆ ಗೊತ್ತಿರ್ಬೇಕಾಗಿತ್ತು. ಗೊತ್ತಿದ್ದು ಬಂದವರೋ ಗೊತ್ತಿಲ್ಲದೇನೆ ಬಂದವರೋ ಗೊತ್ತಿಲ್ಲ ಅದು. ಮೊನ್ನೆ ಹೆಂಗೋ ಮೂವ್ ಆಗ್ತಾ ಇದೆ, ಹೋಗೋಣ. ನೋಡಿ ಇಲ್ಲಿ ಸ್ವಿಫ್ಟ್ ಗಾಡಿ ಜಾಮ್ ಆಗಿದೆ. ಆದ್ರೂ ಕಷ್ಟ ಗುರು, ಇಲ್ಲಿ ಎರಡು ಗಾಡಿ ಸಣ್ಣ ಗಾಡಿಗಳು ಪಾಸ್ ಆಗೋದೇ ಕಷ್ಟ. ಈ ತರ ಕಾರು ಆಟೋಗಳೆಲ್ಲ ಹೋಗ್ಬಿಡುತ್ತೆ, ಬಟ್ ಕ್ಯಾಂಟ್ರು ತುಂಬಾ ಕಷ್ಟ. ಇವಾಗ ಬಂದೆ ಗುರುವೇ ಡ್ರಾಪ್ ಪಾಯಿಂಟ್ಗೆ, ಜಯನಗರ ಸಿಂಪ್ಲಿ ನಾಮದಾರಿಗೆ ಡ್ರಾಪ್ ಇರೋದು. ಬನ್ನಿ, ಎರಡೇ ಬಾಕ್ಸ್ ಇರೋದು. ಸೆಕ್ಯೂರಿಟಿಗೆ ಹೋಗಿ ಕೇಳಿದೆ, ಒಳಗಡೆ ಎಲ್ಲ ಕೇಳ್ಕೊಂಡು ಬಂದೆ, ಇಲ್ಲ ಅಲ್ವಂತೆ, ಬೇಸ್ಮೆಂಟ್ಗೆ ಹೋಗಿ ಅಂತ ಇದ್ದಾರೆ. ಬೇಸ್ಮೆಂಟು ಮುಂದೆ ಲೆಫ್ಟು ಹೋಗಿ ಅಲ್ಲಿ ಬೇಸ್ಮೆಂಟ್ಗೆ ಎಂಟ್ರೆನ್ಸ್ ಇದೆ, ಒಳಗಡೆನೆ ಹೋಗಿ ಅಂತ ಹೇಳಿದ್ರು. ನೋಡೋಣ ಬನ್ನಿ. ಪುರಾಣಿ ये वेजिटेबल है क्या पूरा? हाँ अंदर ठीक है. ಇಳಿಸಿದ್ದಾಯ್ತು, ಯಾರೂ ಇಲ್ಲ ಇಳಿಸೋರು ಅಂತ ಅಂದ. ಹಂಗಾಗಿ ಸೆಕ್ಯೂರಿಟಿ ಜೊತೆ ಸೇರ್ಕೊಂಡು ನಾನೇ ಎರಡು ಬಾಕ್ಸ್ ಇಳಿಸ್ದೆ. ಮನೆ ಟ್ರಿಪ್ಪ ಎಂಡ್ ಮಾಡಿಕೊಂಡು ಸೀದಾ ಹೋಗೋಣ. ಜಯನಗರ ಡ್ರಾಪ್ ಮಾಡಿ ಸೀದಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, PS ಕಾಲೇಜಿಂದ ಡೌನ್ ಅಲ್ಲಿ ಹೋಗ್ತಾ ಇದೀನಿ. ಈ ರೋಡ್ ಅಂತೂ ಕಿತ್ತು ಕೆರ ಹಿಡಿದೋಗೈತೆ ಗುರು. ಮಳೆ ಬೇರೆ ಬರ್ತಾ ಇದೆ, ಡ್ಯೂಟಿ ಯಾವ್ದು ಬಂದಿಲ್ಲ. ಇನ್ನೇನ್ ಮಾಡ್ತೀರಾ ಅಂತ ಹೇಳಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀನಿ. ಡ್ಯೂಟಿ ಬಂದು 7 ಟ್ರಿಪ್ ಮಾಡಿದೀನಿ ಸ್ನೇಹಿತರೆ. 7 ಟ್ರಿಪ್ ಅಂತಂದ್ರೆ ನಿಮ್ಗೆ ಅರ್ನಿಂಗ್ಸ್ ಬಂದು 2760 ರೂಪಾಯಿ ಏನೋ ಇದೆ. ಆ ಸ್ಕ್ರೀನ್ ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ.
ಅಷ್ಟೇನೆ, ಇನ್ನೇನಿಲ್ಲ. ಡ್ಯೂಟಿಗೋಸ್ಕರ ಕಾಯ್ಲಿಲ್ಲ ನಾನು, ಟೈಮ್ ಆಗಿತ್ತಲ್ಲ ಅಂತೇಳಿ. ಇವಾಗ ಆಲ್ರೆಡಿ 9:45, 9:48 ಆಯ್ತು. 10 ಗಂಟೆ ಹತ್ತತ್ರ ಆಗಿದೆ ಅನ್ಕೊಳ್ಳಿ. ಹಂಗಾಗಿ ಏನು ವೆಯ್ಟ್ ಮಾಡಕ್ ಹೋಗಿಲ್ಲ. ಇವತ್ತಿನ ದಿನ ಯಾವ ತರ ಆಯ್ತಪ್ಪ ಅಂತಂದ್ರೆ, ಡ್ಯೂಟಿ ನನಗಂತೂ ಚೆನ್ನಾಗಾಯ್ತು ಅಂತ ಹೇಳ್ತೀನಿ. ಮಧ್ಯಾಹ್ನ ಸ್ವಲ್ಪ ಕಷ್ಟ ಆಯ್ತು. ಮಾರ್ಕೆಟ್ ಕಡೆ ಹೋಗಿ ತಗ್ಲಾಕೊಂಡೆ. ಹೆವಿ ಟ್ರಾಫಿಕ್, ಲೋಡಿಂಗು ಅನ್ಲೋಡಿಂಗ್ ಎಲ್ಲ ಹೆವಿ ಲೇಟ್ ಮಾಡಾಕಿದ್ರು ಮಧ್ಯಾಹ್ನ ಟೈಮಲ್ಲಿ. ಒಂದ್ ಎರಡು ಮೂರು ಟ್ರಿಪ್ ಅಂತೂ ಸಖತ್ ರೋದ್ನೆ ಕೊಟ್ಟವು. ಅದೊಂದ್ ಬಿಟ್ರೆ ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಚೆನ್ನಾಗ್ ಆಗಿದೆ. ಓಕೆನಾ? ಸೂಪರ್ ಅಂತ ಹೇಳ್ತೀನಿ. ಒಂದು 350 ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇನ್ನೊಂದು ಟ್ರಿಪ್ ಮಾಡ್ಬೋದು. 350 ರೂಪಾಯಲ್ಲಿ 2700 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸೂಪರ್ ಅಂತ ಹೇಳ್ತೀನಿ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ನಿಮ್ಗೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ, ಡ್ಯೂಟಿ ಯಾವ ಥರ ಆಯ್ತು ಅಂತ ನೀವು ನೋಡಿದಿರಾ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.